ಬೆಳಗಾವಿ ಜಿಲ್ಲೆಯಲ್ಲಿ ರೈತರ ಹೋರಾಟ, ಜಾನುವಾರುಗಳಿಗೆ ಕುಡಿಯುವ ನೀರು ಬಿಡಬೇಕೆಂದು ರೈತರ ಆಗ್ರಹ. ಬೆಳಗಾವಿ ಜಿಲ್ಲೆ ಸಕ್ಕರೆ ಕಾರ್ಖಾನೆಗೆ ಕಬ್ಬು ಕಳಿಸಿದ ರೈತರ ಬಿಲ್ಲು ಬಾಕಿ. ಈ ಕುರಿತು ರೈತರು ಹಾಗೂ ರೈತ ಮುಖಂಡರು ಡಿಸಿ ಸಾಹೇಬರಿಗೆ ಮನವಿ ಪತ್ರ ಸಲ್ಲಿಸಿದ್ದಾರೆ. ಹಿಡಕಲ್ ಜಲಾಶಯದಿಂದ ಎಡದಂಡೆ ಹಾಗೂ ಬಲದಂಡೆ ಕಾಲುವೆಗಳಿಗೆ ಹತ್ತು ದಿನಗಳಿಗೊಮ್ಮೆ ನೀರು ಬಿಡಬೇಕು. ಮಾನ್ಯ ಡಿಸಿ ಸಾಹೇಬರಿಗೆ ಹಾಗೂ ಮಾನ್ಯ ವಿಭಾಗದ ಆಯುಕ್ತ ಕಂದಾಯ ಇಲಾಖೆ ಬೆಳಗಾವಿ ಇವರಿಗೆ ರೈತರ ಹಾಗೂ ರೈತ ಮುಖಂಡರಾದ ರಾಜ್ಯದ ಅಧ್ಯಕ್ಷರು ಶಿವನಗೌಡ, ಗೌಡರ ವಿಭಾಗದ ಅಧ್ಯಕ್ಷರು ಈರನಗೌಡ ಪಾಟೀಲ್, ಹಿರಿಯ ರೈತ ಮುಖಂಡರಾದ ಶಿವಪುತ್ರ ಜಕಬಾಳ, ತಾಲೂಕು ಅಧ್ಯಕ್ಷರು ಬಾಳಪ್ಪ ಪಾಟೀಲ್, ತಾಲೂಕು ಕಾರ್ಯದರ್ಶಿ ಪರಸಪ್ಪ ಸನ್ನಿಪಣ್ಣಿ, ರೈತ ಮುಖಂಡರಾದ ಮಾರುತಿ ತರಕಾರ್ ಇವರಿಂದ ಮನವಿ ಪತ್ರ ಸಲ್ಲಿಕೆ ಮಾಡಲಾಯಿತು.
ಒತ್ತಾಯಿಸಬೇಕು ಅಂತ ಡಿ ವಿ ಸಿ ಸಾಹೇಬರಿಗೆ ನಾವು ಮನವಿ ಕೊಡ್ಲಿಕ್ಕೆ ಬಂದಿದ್ವಿ. ಅದೇ ಪ್ರಕಾರ ಅದೇ ಪ್ರಕಾರ ಮಲಪ್ರಭಾ ಸಕ್ಕರೆ ಕಾರ್ಖಾನೆಯಲ್ಲಿ ಅವ್ಯವಹಾರ ಆಗಿರುವುದರ ಬಗ್ಗೆ ತನಿಖೆ ಬಹಳ ವಿಳಂಬ ಆಗ್ತಾ ಇದೆ. ಅದಕ್ಕೋಸ್ಕರ ನಾವು ಜಿಲ್ಲಾಧಿಕಾರಿ ಅವರಿಗೆ ಮನವಿ ಕೊಡಬೇಕಂತ ಬಂದಿದ್ದೀವಿ. ಅದಕ್ಕೆ ಈ ನಮ್ಮ ಈ ಹೋರಾಟಕ್ಕೆ ಕರ್ನಾಟಕದ ಎಲ್ಲ ಇಲಾಖೆಗಳು ಬೆಂಬಲಿಸಬೇಕು ಅಂತೇಳಿ ನಾವು ಈ ಮೂಲಕ ಆಗ್ರಹಿಸ್ತೀವಿ.
ನಿಮ್ಮ ಹೆಸರು?
ಬೆಳಗಾವಿ ಜಿಲ್ಲಾಧ್ಯಕ್ಷರು.
ಕರ್ನಾಟಕದ ಎಂ ಕೆ ಹುಬ್ಳಿ ಶುಗರ್ ಫ್ಯಾಕ್ಟ್ರಿಯಲ್ಲಿ ಸುಮಾರು ಎಪ್ಪತ್ತು ಎಂಬತ್ತು ಕೋಟಿ ರೂಪಾಯಿ ಅವ್ಯವಹಾರ ಆದಂಥ ಬಗ್ಗೆ ನಾವು ಈಗ ಏಳು ಎಂಟು ತಿಂಗಳಿಂದ ಅಹೋರಾತ್ರಿ ಧರಣಿ ಸತ್ಯಾಗ್ರಹ ಮಾಡಿದೆವು. ಸತ್ಯಾಗ್ರಹ ಮಾಡಿದ್ರೆ ಯಾರೋ ಒಬ್ಬರು ಜಿಲ್ಲಾಧಿಕಾರಿ ಆಗಲಿ, ತಹಶೀಲ್ದಾರ್ ಆಗಲಿ, ಜಿಲ್ಲಾಡಳಿತ, ತಾಲೂಕು ಆಡಳಿತ ಯಾರೂ ನಮ್ಮ ಕಡೆ ಗಮನ ಕೊಡಲಿಲ್ಲ. ಆಮೇಲೆ.
ಒಂದು ನಿಗಾ ವಹಿಸಿ, ಕಾಳಜಿ ವಹಿಸಿ ಅವ್ರ ಕುಡಿನೀರಿನ ವ್ಯವಸ್ಥೆಯನ್ನು ಅಚ್ಚುಕಟ್ಟಾಗಿ ಮಾಡ್ತದಲ್ಲ, ಅದೇ ರೀತಿಯೊಳಗೆ ಗ್ರಾಮೀಣ ಭಾಗದಲ್ಲಿ ಜಮೀನುಗಳಲ್ಲಿ ಅಡವಿಗಳಿರ್ತಕ್ಕಂಥ ರೈತರು, ರೈತ ಕೃಷಿ ಕಾರ್ಮಿಕರು, ಕೂಲಿಕಾರರಿಗೆ ನೀರಿನ ಅವಶ್ಯಕತೆ ಇರೋದು ಮುಖ್ಯ. ಯಾಕೆಂತಂದರೆ ಜನ ಜಾನುವಾರುಗಳು ಕಟ್ಕೊಂಡು ಕಿಸಿಂದ ತಮ್ಮ ಬದುಕನ್ನು ಇವತ್ತ ಹಳ್ಳಿಯಲ್ಲಿ ಜಮೀನುಗಳಲ್ಲಿ ಇವತ್ತು ಅವ್ರು ವಾಸಿಸ್ತಾ ಇದ್ದಾರೆ. ಅವರ ಮುಖ್ಯ ಒಂದು ಸೋರ್ಸ್ ಏನಪ್ಪ ಅಂತಂದ್ರೆ ನೀರಿಂದು ಬಾವಿ, ಕೊಳವೆ ಬಾವಿ ಹಾಗೂ ಕೆರೆ, ಹಳ್ಳ ಕೊಳ್ಳಗಳು, ನಾಲೆಗಳು ಇವೆಲ್ಲ ಬತ್ತಿ ಹೋಗಿರೋದ್ರಿಂದ ಇವು ಚಾರ್ಜ್ ಆಗಬೇಕಾದ್ರೆ, ಇವು ನೀರಿನ ಚಾರ್ಜ್ ಆಗ್ಬೇಕಾಗ್ತಂದ್ರೆ ಕೆನಾಲ್ಗಳಿಗೆ ಹಾಗೂ ನದಿಗಳಿಗೆ, ಹಳ್ಳ ಕೊಳ್ಳಗಳಿಗೆ ವಾರಕ್ಕೊಮ್ಮೆ ನೀರು ಬಿಡೋದು ಮುಖ್ಯ. ಶಿವಪುತ್ರ ಜಕ್ಬಾಳ್.
ನಮ್ಮ ಮೂಲ ಬೇಡಿಕೆ ಮೊದಲಿಗೆ ನೀರಿನ ಸಮಸ್ಯೆಗೋಸ್ಕರ ನಾವು ಮುಂದಿಟ್ಟುಕೊಂಡು ಇವತ್ತು ಏನು ಬಂದದು. ಕಳೆದ ವಾರ ಹಿಂದೆ ಆರ್ ಸಿ ಅವರಿಗೆ ನಾವು ನೀರಿನ ಸಂಬಂಧ ಮನವಿ ಕೊಟ್ಟಿದ್ದೇವೆ. ಅವರು ನಾವೊಂದು ಮೀಟಿಂಗ್ ಮಾಡಿ, ವಾರದಲ್ಲಿ ಮೀಟಿಂಗ್ ಮಾಡಿ ತಕ್ಷಣ ನೀರು ಬಿಡ್ತಾರೆ ಅಂತ ಹೇಳಿ ಕಿಶನ್ ಆಶ್ವಾಸನೆ ಕೊಟ್ಟರು. ನಾವು ಇಪ್ಪತ್ತು ತಾರೀಕು ಯಾವುದೋ ಪಕ್ಷದ ನೀರು ಬಿಡಬೇಕಂತ ಆಗ್ರಹ ಮಾಡಿದ್ವು. ಅದೇ ರೀತಿಯಾಗಿ ಡಿ ಸಿ ಅವರಿಗೂ ಸಹ ಒಂದು ಮನವಿ ಕೊಟ್ಟಂಥ ಸಂದರ್ಭದಲ್ಲಿ ಇವತ್ತು ಡಿ ಸಿ ಅವರು ಎಲ್ಲ ನೀರಾವರಿ ಇಲಾಖೆಯವ್ರನ್ನ ಕರ್ಕೊಂಡು ಇವತ್ತು ಸುವರ್ಣಸೌಧದಲ್ಲಿ ಮೀಟಿಂಗ್ ನಡೆಸ್ತಾ ಇದ್ದಾರೆ. ಯಾವುದೇ ಕಾರಣಕ್ಕೆ ನಮಗೆ ತತ್ಕ್ಷಣ ನಾಳೆ ನೀರು ಬಿಡಬೇಕಂತೇಳಿ ನಮ್ಮದು ಆಗ್ರಹ ಐತಿ. ಮತ್ತು ಈಗ ಯಾಕಪ್ಪ ಅಂತಂದ್ರೆ, ನಮ್ಮದು ಈಗ ಬೆಳಗಾವಿ ಜಿಲ್ಲೆಯಲ್ಲಿ ಎಡದಂಡೆ ಹಾಗೂ ಬಲದಂಡೆಯಲ್ಲಿ ನೀರಾವರಿ ಮೇನ್ ಅಂದ್ರೆ ಈಗ ರೈತರಿಗೆ, ಜನ ಜಾನುವಾರುಗಳಿಗೆ ಹಾಗೂ ಕುರಿಗಾಯಿಗ ಕುರಿ ಆ, ಇದ್ದಂಥ ಕುರಿಗಾಯಿಗಳಿಗೆ ಗುಡ್ಡದಲ್ಲಿ ನೀರಿನ ಸಮಸ್ಯೆ ಭಾಳ ಐತಿ. ಈ ಟ್ಯಾಂಕ್ ಮುಖಾಂತರ ನೀರು ಹರಿಸುವ ಸಂದರ್ಭ ಒದಗಿಸಿ ಕೊಡಬೇಡ್ರಿ. ಅದಕ್ಕೆ ರಾಜ್ಯ ಸರ್ಕಾರಕ್ಕೆ ನಾವು ಹೇಳಕ್ಕೆ ಬಯಸ್ತೇವೆ, ಎಲ್ಲ ಘಟಕ ನೀರು ಖುಲ್ಲಾ ಆದ ನಂತರ ನೀವು ನೀರು ಟ್ಯಾಂಕಲ್ಲಿ ಬಿಟ್ಟನೆ, ಆ ನಂತರ ಕಿನಾಲ್ ಬಿಟ್ಟನೆ ಮಾಡೋದಕ್ಕಿಂತ ನಾವು ಅಡ್ವಾನ್ಸ್ ನಮಗೆ ನೀರು ಬಿಡುವಂಥ ಕೆಲಸ ಮಾಡಬೇಕು. ಇಲ್ಲದೇ ಇದ್ರೆ ಬರೋ ದಿನಗಳಲ್ಲಿ ಉಗ್ರವಾದಂಥ ಹೋರಾಟ ಮಾಡ್ತೇವೆ ಅಂತೇಳಿ ಎಚ್ಚರಿಕೆ ಬಯಸ್ತೇನೆ. ಗಣೇಶ್ ಹಿರಿಯರ, ಕರ್ನಾಟಕ ರಾಜ್ಯ ರೈತ ಸಂಘ ಅಸೋಸಿಯೇಷನ್ ರಾಜ್ಯಾಧ್ಯಕ್ಷರು.
Bureau report Mallik N Nadaf, Janata Times seven, Gokak.